ದೀಕ್ಷೆ ಅನ್ನೋದು ಸೂಚನೆಗಳ ಒಂದು ಕಂತೆ ಅಲ್ಲ. ದೀಕ್ಷೆ ಅಂದ್ರೆ ಯಾರೂ ಸ್ಪರ್ಶಿಸಲಾಗದ ನಿಮ್ಮ ಜೀವದ ಅಂತರಾಳವನ್ನು ಸ್ಪರ್ಶಿಸೋ ವಿಧಾನ. ಜನರು ನಿಮ್ಮ ದೇಹವನ್ನ, ಭಾವನೆಗಳನ್ನ, ಮನಸ್ಸನ್ನ ಸ್ಪರ್ಶಿಸಬಹುದು ಅಷ್ಟೇ ಅಲ್ವಾ? ದೀಕ್ಷೆನಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ವಿಜ್ಞಾನಮಯ ಕೋಶದ ಮೂಲಭೂತ ಸಾರವನ್ನ ಬದಲಿಸ್ತಿದ್ದೀವಿ. ಆ ಮಟ್ಟದಲ್ಲಿ ಒಂದು ಬೀಜವನ್ನ ಬಿತ್ತೋದು, ನೀವದನ್ನ ನಾಶ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮಗೂ ಸ್ಪರ್ಶಿಸೋಕ್ಕಾಗಲ್ಲ. ಅದನ್ನ ಬೆಳೆಯೋಕೆ ಬಿಟ್ರೆ ನನಗೆ, ನನ್ನ ಗುರುಗಳಿಗೆ ಮತ್ತು ಇಡೀ ಪರಂಪರೆಗೆ ಗೊತ್ತಿರೋ ಎಲ್ಲವನ್ನ ಒಂದು ಕ್ಷಣದಲ್ಲಿ ಅರಿತುಕೊಳ್ತೀರಿ. ಅದನ್ನ ಅರಳೋಕೆ ಬಿಟ್ರೆ ಅರಿಯಬೇಕಿರೋ ಎಲ್ಲವನ್ನೂ ಅಂತರಂಗದಲ್ಲೇ ಅರಿಯಬಹುದು.